ಸರ್, ಗೂಡ್ಸ್ ಗಾಡಿಗಳ ಸಂತೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಗಾಡಿಗಳಿದೆ ಅಂತ. ಗೂಡ್ಸ್ ಗಾಡಿ ಬೇಕಾ ಸೆಕೆಂಡ್ಸು ನಮ್ಮ ಹತ್ರ ಬನ್ನಿ. Car expert company pan India. ನಿಮ್ಮ ಹತ್ರ ಯಾವ್ದಾದ್ರು ಗಾಡಿ ಎಕ್ಸ್ಚೇಂಜ್ ಮಾಡ್ಕೊಬೇಕಾ ಅದಕ್ಕೂ ಬನ್ನಿ. ಕಡಿಮೆ ಬೆಲೆಯಲ್ಲಿ ಗಾಡಿ ಬೇಕಾ ನಮ್ಮ ಹತ್ರ ಬನ್ನಿ. ವೆರೈಟಿ ವೆರೈಟಿ ಗಾಡಿ ಇದೆ. ಯಾವ ಥರ ಗಾಡಿ ಬೇಕು ನಾವು ನಿಮ್ಗೆ ಕೊಡ್ತೀವಿ. ನಿಮಗೆ ಕಮ್ಮಿ ಬೆಲೆಯಲ್ಲಿ ಗಾಡಿ ಬೇಕಾ ಬನ್ನಿ, ನಮ್ಮ ಹತ್ರ ಇದೆ ಮಹೇಂದ್ರ ಜೀತೋ. ನಿಮ್ಗೆ ಅಶೋಕ್ ಲೈಲ್ಯಾಂಡ್ಗಳು ಬೇಕಾ 1 2 3 ಹೊರಗಡೆ ನೋಡ್ತಾ ಇರ್ಬೋದು, 5 ಗಾಡಿ ಇದೆ. ಅದಾದ್ಮೇಲೆ ಇಂಟ್ರಾ ಬೇಕಾ ಅದು ಇದೆ, ಟಾಟಾದು. ಸುಪ್ರೋ ಬೇಕಾ ಅದು ಇದೆ. ನಿಮ್ಗೆ ಯಾವ ಗಾಡಿ ಬೇಕು ನಮ್ಮ ಹತ್ರ ಬನ್ನಿ, ಕಡಿಮೆ ಬೆಲೆಯಲ್ಲಿ ಗಾಡಿ ಸಿಗುತ್ತೆ ನಿಮ್ಗೆ. ಸರ್, ಕಾವೇರಿ ನೀರು ಕುಡಿಬೇಕಾದ್ರೆ ಮೈಸೂರಿಗೆ ಹೋಗ್ಬೇಕು. ಮೈಸೂರಿಗೆ ಯಾಕೆ ಹೋಗ್ತೀರಾ? ಬನ್ನಿ, ನಮ್ಮ ಹತ್ರ ಟ್ಯಾಂಕರ್ ಇದೆ. 12-12 ಸಾವಿರ ಲೀಟ್ರ್, ಒಂದಲ್ಲ ಎರಡಲ್ಲ 3 ಟ್ಯಾಂಕರ್ ಇದೆ. ಬನ್ನಿ, ಫಿಲ್ ಮಾಡ್ಕೊಳ್ಳಿ, ತುಂಬ ಇಟ್ಕೊಳ್ಳಿ ಸ್ಟಾಕು, ನೀವು ಕುಡೀರಿ, ಬೇರೆಯವ್ರಿಗೂ ಕುಡಿಸಿ. ಸರ್, ಮೈಸೂರಿಗೆ ಹೋದ್ರೆ ನಿಮಗೆ ಮೈಸೂರು ಪಾಕ್ ಫೇಮಸ್ಸು, ನಮ್ಮ ಹತ್ರ ಗೂಡ್ಸ್ ಗಾಡಿಗಳು ಫೇಮಸ್ಸು. ನೋಡ್ತಾ ಇರ್ಬೋದು, ಟಿಪ್ಪರ್ ಇದೆ, ಐಚರು 6 ವೀಲ್ ಟಿಪ್ಪರು, ಹೊಸ ಟೈರ್ ಹಾಕಿ ನಿಲ್ಸಿದೀವಿ. ಗೂಡ್ಸ್ ಗಾಡಿಗಳು ನೋಡ್ತಾ ಇರ್ಬೇಕು ನಮ್ಮ ಆಫೀಸಲ್ಲಿ ಲೈನ್ ಲೈನ್ ಆಗಿ ಎಷ್ಟು ಥರ ವೆರೈಟಿ ಗಾಡಿ ಬೇಕು ನಮ್ಮ ಹತ್ರ ಬನ್ನಿ. ಗೂಡ್ಸ್ ಗಾಡಿಗಳು ಭಾಳ ಫೇಮಸ್ಸು. ಸರ್, Karnataka ದ ಸುತ್ತ ಸುರಿತಾ ಇದೆ ಮಳೆ, ನಮ್ಮ ಹತ್ರ ಇದೆ ಅಶೋಕ್ ಲೇಲ್ಯಾಂಡ್ ಒಲೆ.
ಓಕೆ ಸರ್, ತುಂಬಾನೇ ಇದೆ ನಿಮ್ಮ ಹತ್ರ, ಒಂದು 5 ಏನೋ ಇರಬೇಕಲ್ಲ ಸರ್?
ಸರ್, ಬಹಳಷ್ಟು ಅಶೋಕ್ ಲೇಲ್ಯಾಂಡ್ ಇದೆ, ಅದಕ್ಕೆ ಹೇಳಕ್ಕಾಗದೆ ಸ್ಲಿಪ್ ಹಿಡ್ಕೊಂಡ್ಬಿಟ್ಟಿದ್ದೀನಿ.
ಹಾಂ ಹಾಂ
ದೋಸ್ತು 5 ಬೋಲ್ಟ್ ಇದು 21 ಮಾಡಲ್ ಗಾಡಿ, 6.5 ಲಕ್ಷ, 32,000 ಓಡಿದೆ.
ಓಕೆ,
ಗಾಡಿ ಕಂಡೀಷನ್ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ನೀವು.
ಓನರು ಸರ್ ಇದು?
ಸರ್, ಎಲ್ಲ ಸಿಂಗಲ್ ಓನರ್ ಗಾಡಿನೇ ನಮ್ಮ ಹತ್ರ ಬರೋದು, ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರೇ.
ಇನ್ನೊಂದು ದೋಸ್ತ್ ಪ್ಲೇಸ್ ತೋರಿಸ್ಬಿಡಿ ಪಕ್ಕದಲ್ಲಿ.
ಹಾಂ ಹಾಂ,
23 ಮಾಡಲ್ ಬೇಕು ಅನ್ನೋರು ಬನ್ನಿ, ಜಾಸ್ತಿ ಮಾಡಲ್ 23 ಮಾಡಲು 7,20,000 ಆಗುತ್ತೆ. ಗಾಡಿ ಓಡಿರೋದು ಬರೀ 11,000, ಶೋರೂಮ್ ಇಂದಾನೆ ಓಡಿರೋದು 11,000 ಕಿಲೋಮೀಟರ್ ಸರ್.
11,000 ಮಾತ್ರ.
ನಮ್ಮ ಹತ್ರ ಮೀಟರ್ಗಳಲ್ಲಿ ಯಾವುದೇ ರೀತಿ ಟ್ಯಾಂಪರಿಂಗ್ ಇರಲ್ಲ. A to Z ನಿಮ್ಗೆ ಏನ್ ಕಂಡೀಷನ್ ಇದೆ ಅದೇ ಕಂಡೀಷನ್ ಗಾಡಿ ಕೊಡಿಸ್ತೀವಿ. ನೀವು ಬನ್ನಿ, ಗಾಡಿ ಓಡಿಸ್ ನೋಡಿ, ಖುಷಿಯಾಗಿ ತಗೊಂಡು ಹೋಗ್ತೀರಾ.
ಓಕೆ, ಅದ್ರದ್ದು ಪ್ರೈಸ್ ಎಷ್ಟಂದ್ರಿ ಸರ್?
ಸರ್, ಅದ್ರದ್ದು ಪ್ರೈಸ್ ಬಂದು ನಿಮ್ಗೆ 6,50,000 ಆಗುತ್ತೆ. ಇದ್ರದ್ದು ಬಂದು 7,20,000 ಆಗುತ್ತೆ. ಅದು 21 ಮಾಡಲು, ಇದು 23 ಮಾಡಲು.
Okay, loan sir?
Sir, ಈ ಗಾಡಿಗೆಲ್ಲ ಆರಾಮಾಗಿ ಲೋನ್ 5.5 ಲಕ್ಷವರೆಗೂ ಆಗ್ಬಿಡುತ್ತೆ ಸರ್. 5ರಿಂದ 5.5 ಲಕ್ಷ ಎರಡು ಗಾಡಿಗೂ ಲೋನ್ ಆಗುತ್ತೆ
ಓಕೆ ಸರ್. ಏನು ಸರ್ ಇದು ಅಶೋಕ್ ಲೇಲ್ಯಾಂಡು ಸುರಿಮಳೆ?
ಸರ್. ಅಶೋಕ್ ಲೇಲ್ಯಾಂಡ್ ಅಲ್ಲಿ ಇನ್ನೊಂದು ವೆರೈಟಿ ಕೇಳ್ತೀರಾ, ಐವರಿ ಕಲರ್ ಬಾರ ಕೇಳ್ತಾರೆ. 22 ಮಾಡಲ್ ಗಾಡಿ ಆಗಿರ್ತದೆ, 36,000 ಕಿಲೋಮೀಟರ್ ಗಾಡಿ ಓಡಿದೆ, ಸಿಂಗಲ್ ಓನರ್ ಗಾಡಿ ಇದಾಗಿರ್ತದೆ. 6,40,000 ಕೊಡ್ತೀವಿ ಸರ್. ನಮ್ಮ ಕಂಪ್ನಿನೇ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಗಾಡಿ ಕೊಡೋದು, ಬೇರೆ ಕಡೆ ಮಾರ್ಕೆಟಲ್ಲಿ ಎಲ್ಲೂ ತೊಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಕಂಪ್ನಿ ಬಂದು all over India, pan India company. ಕಡಿಮೆ ಬೆಲೆನಲ್ಲಿ ನಾವು ಗಾಡಿಗಳು ಸೇಲ್ ಮಾಡ್ತೀವಿ. ಯಾಕಂದ್ರೆ ನಾವೇ ಲೋನ್ ಮಾಡಿಸ್ತೀವಿ, ನಾವೇ ಪರ್ಚೇಸ್ ಮಾಡ್ತೀವಿ. ನಿಮ್ಮ ಹತ್ರ ಹಳೆ ಗಾಡಿ ಇದ್ರೂ ಎಕ್ಸ್ಚೇಂಜ್ ಮಾಡಿ ಹೊಸ ಗಾಡಿ ಕೊಡ್ತೀವಿ ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದು?
ಈ ಗಾಡಿಗೂ ನಿಮಗೆ ಮ್ಯಾಕ್ಸಿಮಮ್ 5 ಲಕ್ಷವರೆಗೂ ಲೋನ್ ಆಗುತ್ತೆ. ಕಸ್ಟಮರ್ ಜಿನಿಯನ್ ಆಗಿದ್ರೆ 6 ಲಕ್ಷನೂ ಪೂರ್ತಿ ಲೋನ್ ಆಗುತ್ತೆ, ಪೂರ್ತಿ ಲೋನ್ ಆಗುತ್ತೆ.
ಓಕೆ, ಪೂರ್ತಿ ಲೋನು ಕೂಡ ಆಗುತ್ತೆ.
6,40,000 ಗಾಡಿ ಕೊಟ್ಬಿಡ್ತೀವಿ, ಸಿಂಗಲ್ ಓನರ್ ಗಾಡಿ.
ಹ್ಞೂ ಹ್ಞೂ
ನೋಡ್ತಾ ಇರ್ಬೋದು, ಇದು ಕಂಪ್ನಿದು ಹೈಡೆಕ್ ಬಾಡಿ ಇದೆ ಗಾಡಿ ಒಳಗಡೆ.
ಓಕೆ,
ಗಾಡಿದು ಇನ್ನೂ ಸೀಟ್ ಕವರು ತೆಗ್ದಿಲ್ಲ ನೋಡಿ, ಅಷ್ಟು ಕಂಡೀಷನ್ ಅಲ್ಲಿ ಇದೆ ಗಾಡಿ
ಹ್ಞೂ ಹ್ಞೂ ಓಕೆ, ಪೂರ್ತಿ ಗಾಡಿ ಕೂಡ ನಾವು ತೋರಿಸ್ಕೊಟ್ಟಿದ್ದೀವಿ ನೋಡಿ. ಇಂಟ್ರೆಸ್ಟ್ ಕರೆ ಮಾಡ್ಬೋದು.
ಸರ್, ಅಶೋಕ್ ಲೇಲ್ಯಾಂಡ್ ದೋಸ್ತು.
ಸರ್, 4 ಬೋಲ್ಟ್ ಇದೆ ನೋಡಿ, ಬಹಳ ಬಡವ್ರ ಗಾಡಿ ಅಂತಾನೆ ಹೇಳ್ಬೋದು. ಕೇಳು ಕಂಡರಿಯದ ರೇಟಲ್ಲಿ ಕೊಡ್ತೀವಿ ಈ ಬೆಲೆನಲ್ಲಿ ಗಾಡಿ.
ಓಕೆ,
6 ಲಕ್ಷ ಕೊಡ್ತೀವಿ ಸರ್. 21 ಮಾಡಲು, 36,000 ಓಡಿದೆ, ಸಿಂಗಲ್ ಓನರ್ ಗಾಡಿ ಇದು.
Single owner.
Tyre ನೋಡ್ತಾ ಇರ್ಬೋದು, ಎಲ್ಲ ಕಂಡೀಷನ್ ಅಲ್ಲಿ ಇದೆ ಸರ್, ಜಿನ್ಯನ್ ಕಂಡೀಷನ್ ಗಾಡಿ.
ಓಕೆ, ಮೈಲೇಜ್ ಅಲ್ಲ ಸರ್ ಇದು?
ಸರ್, ಇದು ಮೈಲೇಜ್ ನೀವು ಒಂದು 15 ಎಕ್ಸ್ಪೆಕ್ಟ್ ಮಾಡ್ಬೋದು. ಕಂಪ್ನಿದು ಹೈಟೆಕ್ ಬಾಡಿ ಇರೋದು ಗಾಡಿ ಇದು.
Passing ton?
Sir, passing ton ಇದೆಲ್ಲ ಆರಾಮಾಗಿ 3 ಟನ್ವರೆಗೂ ಹಾಕೋಬೋದು ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದು?
ಸರ್, ಇದಕ್ಕೂ 4 ಲಕ್ಷ ಲೋನ್ ಆಗುತ್ತೆ.
4 ಲಕ್ಷ ಲೋನ್ ಇದಕ್ಕೂ ಕೂಡ ಆಗುತ್ತೆ.
4 ಲಕ್ಷ ಲೋನ್ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿದ್ರೆ 5 ಲಕ್ಷನೂ ಆಗುತ್ತೆ sir.
All over Karnataka loan ಅಲ್ವಾ sir?
All over Karnataka loan ಮಾಡಿಸ್ಕೊಡ್ತೀವಿ. ನಿಮ್ಮ ಹತ್ರ ಯಾವ್ದಾದ್ರು ಹಳೆ ಗಾಡಿ ಇದ್ರು ತಗೊಂಬನ್ನಿ, ಎಕ್ಸ್ಚೇಂಜ್ ಮಾಡಿನೂ ಗಾಡಿ ಕೊಡ್ತೀವಿ.
Okay sir.
Sir, Ashok Leyland partner ನೀವು ನೋಡ್ತಾ ಇರ್ಬೋದು, 22 ಮಾಡಲು, ಸಿಂಗಲ್ ಓನರ್ ಗಾಡಿ ಸರ್.
ಹ್ಞೂ ಹ್ಞೂ
ಯಾರು ನಿಮಗೆ 407 ಕೇಳ್ತೀರಾ, 510 ಕೇಳ್ತೀರಾ, ಡಬಲ್ ವೀಲ್ ಇದೆ ನಮ್ಮ ಹತ್ರ ಗಾಡಿ ನೋಡ್ತಾ ಇರ್ಬೋದು. ಸಿಂಗಲ್ ಓನರ್ ಗಾಡಿ, 11 ಫೀಟ್ ಬಾಡಿ ಇದೆ ಇದ್ರೊಳಗಡೆ. ಟಾರ್ಪಲ್ ವಿತ್ ಟಾರ್ಪಲ್ ಬಾಡಿ ಆಗಿದೆ. 10.5 ಲಕ್ಷ ಪ್ರೈಸು ಸರ್. 64,000 ಮಾತ್ರ ಗಾಡಿ ಓಡಿದೆ. ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಗಾಡಿ ಸರ್.
ಸಿಂಗಲ್ ಓನರ್ ಗಾಡಿ.
ಗಾಡಿ ಸೂಪರ್, ಹೊಸ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ. ಬರೀ 64,000 ಓಡಿರೋದಷ್ಟೇ.
ಓಕೆ, ಹಾಂ ಹಾಂ
ಟೈರ್ಗಳು ನೀವು ನೋಡ್ತಾ ಇರ್ಬೋದು, ಹೊಸ ಕಂಡೀಷನ್ ಅಲ್ಲಿ ಇದೆ.
ಓಕೆ ಸರ್, ಇವಾಗ ಇದು ಮೈಲೇಜ್ ಅಂತ ಬಂದರೆ
ಸರ್, ಈ ಗಾಡಿ ಚೆನ್ನಾಗಿ ಮೈಲೇಜ್ ಬರ್ತದೆ ಸರ್. ನಾನು ಒಂದು 2,000 ರೂಪಾಯಿಗೆ ಹಾಕೊಂಡು RTOಗೆಲ್ಲ ಓಡಾಡ್ಕೊಂಡ್ ಬಂದೆ. ನನ್ನ ಪ್ರಕಾರ ಏನು ಒಂದು 10ರ ಮೇಲೆ ಬರ್ಬೋದು ಸರ್.
ಹತ್ರ ಮೇಲೆ ಬರ್ಬೋದು.
10ರ ಮೇಲೆ ಬರ್ಬೋದು ಸರ್.
ಪಾಸಿಂಗ್ ಟನ್ನು?
ಇದಕ್ಕೆ 4,500 ಪಾಸಿಂಗ್ ಕೊಡ್ತಾರೆ, ಬಟ್ ಹಾಕ್ಬೋದು ಸರ್, ಇದಕ್ಕೆಲ್ಲ ಟನ್ನೇಜ್ ಹಾಕ್ಬೋದು.
ಓಕೆ, ಏನಂದ್ರೆ ಪ್ರೈಸ್ ಇದಕ್ಕೆ?
ಸರ್, ಇದು ನಿಮಗೆ 10.5 ಲಕ್ಷ, ಅದಕ್ಕೂ 20-30 ಸಾವಿರ ನೆಗೋಷಿಯೇಟ್ ಆಗುತ್ತೆ ಎದುರುಗಡೆ ಬಂದರೆ.
Okay, loan sir?
Sir, loan ಇದಕ್ಕೆ ಆಲ್ಮೋಸ್ಟ್ 8 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್.
8 ಲಕ್ಷ ಲೋನು ಕೂಡ ಆಗುತ್ತೆ.
2-2.5 ಸಾವಿರ ಡೌನ್ ಪೇಮೆಂಟ್ ಮಾಡ್ಬೇಕು ಸರ್ ದೊಡ್ಡ ಗಾಡಿಗಳಿಗೆ. ಇದು ಮೈಂಡಲ್ಲಿ ಇಟ್ಕೊಂಬಿಡಿ. ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಇನ್ನೂ ಜಾಸ್ತಿ ಲೋನ್ ಆಗುತ್ತೆ ಆರಾಮಾಗೆ.
ಓಕೆ, 2ರಿಂದ 2.5 ಲಕ್ಷ ಡೌನ್ ಪೇಮೆಂಟು. ಓಕೆ, ಖಂಡಿತ ಸರ್. ರಾಘು ಸರ್, ಟಿಪ್ಪರು ಎಲ್ಲರೂ ಕೇಳ್ತಾನೆ ಇರ್ತಾರೆ, ಅದು ಐಶ್ವರ್ಯ ಟಿಪ್ಪರ್, ಇದ್ರ ಬಗ್ಗೆ ಡೀಟೇಲ್ ಹೇಳಿ.
ಸರ್, 6 ವೀಲ್ 6 ವೀಲ್ ಹೊಸದಿದೆ ನಿಮ್ಗೆ, ವಿತ್ ಇನ್ಶೂರೆನ್ಸ್ ಬರ್ತದೆ ಗಾಡಿ ಇದು. ನೋಡ್ತಾ ಇರ್ಬೋದು, 15 ಲಕ್ಷಕ್ಕೆ ಟಿಪ್ಪರ್ ಕೊಟ್ಬಿಡ್ತೀವಿ. ಬೇರೆ ಯಾರು ಬಜಾರಲ್ಲಿ ಕೊಡೋಕ್ಕಾಗಲ್ಲ. ಐಚರ್ದು ಸರ್ ಟಿಪ್ಪರ್ ಇದು.
ಓಕೆ, ಮಾಡೆಲ್ ಯಾವ್ದಂದ್ರೆ ಇದು?
ಸರ್, 20 ಮಾಡಲು, 2020 ಮಾಡಲು. ಇಷ್ಟು ಲೋಯೆಸ್ಟ್ ಪ್ರೈಸ್ಗೆ ನಿಮ್ಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ, ನನ್ನ ಚಾಲೆಂಜು.
ಎಷ್ಟು ಓನರ್ ಆಗಿದೆ ಸರ್ ಇದು?
ಸರ್, ಸಿಂಗಲ್ ಓನರ್ ಗಾಡಿ ಸರ್. ಜಾಸ್ತಿ ಓನರ್ ಗಾಡಿಗಳು ನಾವು ಇಡೋದೇ ಇಲ್ಲ, ಬರೀ ಸಿಂಗಲ್ ಓನರ್ ಗಾಡಿ.
ಎಷ್ಟು ಓಡಿರ್ಬೋದು?
ಸರ್, ಇದು 1 ಲಕ್ಷ ಚಿಲ್ಲರೆ ಓಡಿರುತ್ತೆ ಸರ್. ಟಿಪ್ಪರ್ಗಳು ಈಸಿಯಾಗಿ ಓಡ್ತವೆ 1 ಲಕ್ಷ.
ಓಕೆ
ಆದ್ರೆ ಗಾಡಿ ಮಾತ್ರ ಇಂಜಿನ್ ಆಗಲಿ, ಗೇರ್ ಬಾಕ್ಸ್ ಆಗಲಿ, ಬಾಡಿ ಕಂಡೀಷನ್ ಆಗಲಿ ನೀವು ನೋಡ್ತಾ ಇರ್ಬೋದು, ಹೊಸದಿದ್ದಂಗಿದೆ. ಫುಲ್ condition vehicle.
okay
ಟೈರ್ಗಳು ನೋಡಿ, ಎಲ್ಲ ಹೊಸ ಟೈರು.
okay
ಏನು 1 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಸರ್. ತಗೊಂಡ್ ಸೀದಾ ದುಡಿಯಕ್ಕೆ ಹೋಗ್ಬೇಕು.
ಓಕೆ, ಮೈಲೇಜ್ ಎಲ್ಲ ಸರ್ ಇವೆಲ್ಲ?
ಸರ್, ಈ ಗಾಡಿಗಳು ಮೈಲೇಜ್ ಕಮ್ಮಿ ಬರ್ತವೆ. ಟಿಪ್ಪರ್ಗಳಾಗಿರೋದ್ರಿಂದ ಈ ಗಾಡಿ ಓಡಿಸೋರಿಗೆಲ್ಲ ಮೈಲೇಜ್ ಗೊತ್ತಿದೆ.
ಓಕೆ, ಪಾಸಿಂಗ್ ಟನ್ ಸರ್ ಇದು?
ಸರ್, ಇದು ಒಂದು 15 ಟನ್ವರೆಗೂ ಪಾಸ್ ಮಾಡ್ಬೋದು ಸರ್.
ಲೋನು ಸರ್ ಎಷ್ಟವರೆಗೂ ಆಗ್ಬೋದು?
ಸರ್, ಆರಾಮಾಗಿ 10 ಲಕ್ಷ ಲೋನ್ ಆಗುತ್ತೆ ಸರ್ ಇದಕ್ಕೆ.
10 ಲಕ್ಷ ಲೋನ್ ಆಗುತ್ತೆ.
10 ಲಕ್ಷ ಲೋನ್ ಆಗುತ್ತೆ sir.
Okay sir. Sir, Tata Intra V10
Sir, ಬಡವ್ರ ಗಾಡಿ ಅಂತಾನೆ ಹೇಳ್ಬೋದು. 21 ಮಾಡಲ್ ಗಾಡಿ ಇದಾಗಿರ್ತದೆ. ಸಿಂಗಲ್ ಓನರ್ ಗಾಡಿ. 4,75,000 ಕೊಡ್ತೀವಿ. ಬರೀ 53,000 ಓಡಿದೆ.
53,000 ಅಷ್ಟೇ ಓಡಿರೋದು.
53,000 ಅಷ್ಟೇ ಓಡಿರೋದು.
ಮೈಲೇಜ್ ಎಷ್ಟು ಸರ್ ಇದೆಲ್ಲ?
ಸರ್, ಇದೆಲ್ಲ 18 ಪ್ಲಸ್ ಯೂಸ್ ಮಾಡ್ಬೋದು sir. Mileage depend of load ಮೇಲೆ ಮೈಲೇಜ್ ಡಿಪೆಂಡ್ ಆಗುತ್ತೆ.
ಓಕೆ ಸರ್, ಪಾಸಿಂಗ್ ಟನ್ ಅಂತ ಬಂದರೆ?
ಸರ್, ಇದಕ್ಕೆ ನೋಡಿ ಆರಾಮಾಗಿ 1.5 ಟನ್ವರೆಗೂ ಹಾಕೊಬೋದು ಸರ್.
ಓಕೆ, 1.5 ಟನ್ನು.
ಕಂಪ್ನಿಯಿಂದ 1 ಟನ್ ಕೊಡ್ತಾರೆ ನಿಮ್ಗೆ, 1.5 ಟನ್ವರೆಗೂ ಹಾಕೊಬೋದು. ಕಂಟೈನರ್ ಇರ್ತದೆ, ರೆಡಿ ಕಂಟೈನರು, ಪೋಟರ್ ಗಿಟರ್ ಏನು ಬೇಕಾದ್ರೂ ಮಾಡ್ಕೊಬೋದು, ರೆಡಿ ಇದೆ ನೋಡಿ ಗಾಡಿ.
ಓಕೆ, ಲೋನು ಸರ್ ಎಷ್ಟುವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಇದಕ್ಕೆ?
ಸರ್ 4 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ. ಇಲ್ಲ ಅಂದ್ರೆ 3.5 ಲಕ್ಷ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು, ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು
ಓಕೆ, 3.5 ಲಕ್ಷದಿಂದ 4.5 ಲಕ್ಷ. Okay sir. Sir water tanker ಒಂದಲ್ಲ ಎರಡಿದೆ ಈಗ ಸ್ಟಾಕಲ್ಲಿ.
ಸರ್. 12,000 ಲೀಟ್ರ್ ನೀರು ಹಂಗೆ ತುಂಬ್ತಾ ಇರ್ಬೋದು ಈ ಗಾಡಿನಲ್ಲಿ, ನೀವು ನೋಡ್ಬೋದು. ಅಲ್ಟ್ರಾ ಇದು 15-18 ಗಾಡಿ ಇದಾಗಿರುತ್ತೆ, ಸೂಪರ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಹಾಂ ಹಾಂ
ನಿಮ್ಗೆ ಟೈರ್ಗಳು ಎಲ್ಲ ಹೊಸ ಜಿನ್ನಿಯನ್ ಟೈರ್ಗಳು.
ಓಕೆ.
ಮತ್ತೆ ಟ್ಯಾಂಕ್ ನೋಡ್ತಾ ಇರ್ಬೋದು ನೀವು, ಕ್ವಾಲಿಟಿ ಬಿಲ್ಡರ್ ಹತ್ರ ಟ್ಯಾಂಕ್ ಕಟ್ಟಿರೋದು, ಸ್ಯಾಂಡ್ ಬ್ಲಾಸ್ಟ್ ಟ್ಯಾಂಕ್ ಇದಾಗಿರ್ತದೆ, ರೆಸ್ಟ್ ರೂಪ್ ಇರ್ತದೆ ನಿಮ್ಗೆ. ಎಲ್ಲಾ ರೀತಿ ಕಸ್ಟಮರ್ದೆಲ್ಲ ನಾವೇ ಮೈಂಡಲ್ಲಿ ಇಟ್ಕೊಂಡು ಮಾಡಿಸ್ತೀವಿ ಟ್ಯಾಂಕರ್ನ. ಹೊಸ ಟ್ಯಾಂಕರ್ ಇದಾಗಿರುತ್ತೆ ಸರ್, 14 ಲಕ್ಷಕ್ಕೆ ಕೊಡ್ತೀವಿ ಸರ್. ಖಾಲಿ ಟ್ಯಾಂಕರ್ ಇಲ್ದಿರೋ ಗಾಡಿ 14 ಲಕ್ಷಕ್ಕೆ ಸಿಗುತ್ತೆ ನಿಮ್ಗೆ. ವಿತ್ ಟ್ಯಾಂಕರ್ ಜೊತೆ 14 ಲಕ್ಷಕ್ಕೆ ಕೊಡ್ತೀವಿ, ಸಿಂಗಲ್ ಓನರ್ ಗಾಡಿ ಸರ್.
ಓಕೆ, ಮಾಡಲ್ ಯಾವ್ದಂದ್ರೆ ಇದು?
19 ಮಾಡಲ್ ಗಾಡಿ ಇದು
ಓಕೆ, ಏನು ಮೈಲೇಜ್ ಬರ್ಬೋದು ಸರ್ ಇವೆಲ್ಲ?
ಸರ್. ಈ ಗಾಡಿಗಳೆಲ್ಲ ಮೈಲೇಜ್ ಕಮ್ಮಿ ಬರ್ತದೆ, ಬಟ್ ನಿಮ್ಗೆ 12,000 ಲೀಟ್ರ್ನು ಬರ್ಬೇಕಲ್ಲ ಸರ್, ಹಂಗಾಗಿ ನಿಮ್ಗೆ ಮೈಲೇಜ್ ಕಮ್ಮಿ ಬರ್ತದೆ.
ಹೌದು.
ಒಂದು 8-10 ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಓಕೆ ಸರ್, ಈಗ ಲೋನ್ ಅಂತ ಬಂದರೆ, ಯಾಕಂದರೆ ಬಿಸ್ನೆಸ್ ಮಾಡೋರಿಗೆ ಇದು ಕೂಡ ಒಂದು ಆಪರ್ಚುನಿಟಿ ಅಲ್ವಾ?
ಸರ್ 14 ಲಕ್ಷದಲ್ಲಿ 10 ಲಕ್ಷ ತೊಗೊಂಬನ್ನಿ ಸರ್, 10 ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ, 10 ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ.
10 ಲಕ್ಷ, 10 ಲಕ್ಷ ಲೋನ್, ಅಲ್ಲಿಗೆ 4 ಲಕ್ಷ.
ಇನ್ನೂ ಪ್ರೊಫೈಲ್ ಚೆನ್ನಾಗಿದ್ರೆ ಇನ್ನೂ 12 ಲಕ್ಷನೂ ಲೋನ್ ಆಗುತ್ತೆ. ಪ್ರೊಫೈಲ್ ಚೆನ್ನಾಗಿರ್ಬೇಕು ಸರ್ ಕಸ್ಟಮರ್ದು ಮೇಯ್ನು.
ಓಕೆ, ಹಾಂ ಹಾಂ
ಅವ್ರೆಲ್ಲೋ ಏನೋ ಮಾಡ್ಕೊಂಡಿದ್ದಾರೆ, ನಾವು ಲೋನ್ ಕಟ್ಟಿಲ್ಲ ಅಂದ್ರೆ ಯಾವತ್ತೂ ಲೋನ್ ಆಗಲ್ಲ. ಏನೋ ಒಂದು ಅಡ್ಜಸ್ಟಬಲ್ ಮಾಡಿ ಲೋನ್ ಮಾಡಿಸ್ಕೊಡೋಣ
ಓಕೆ ಸರ್. ಸರ್, ಒಂದು ಟ್ಯಾಂಕರ್ ಬಗ್ಗೆ ಡೀಟೇಲ್ ಕೊಟ್ಬಿಟ್ಟು ಈಗ ಮತ್ತೊಂದು ಟ್ಯಾಂಕರ್ ಇದೆ.
ಸರ್. ಈ ಗಾಡಿ ನೋಡ್ತಾ ಇರ್ಬೋದು, 1412 CRX ಗಾಡಿ ಇದು, ಸಿಂಗಲ್ ಓನರ್ ಆಗಿರ್ತದೆ, 18 ಮಾಡಲು ಇದು. ಟೈರ್ ಎಲ್ಲ ಸೂಪರ್ ಕೇಸಿಂಗ್ ಟೈರ್ ಆಗಿರ್ತವೆ. ಇದು ಹೊಸ ಟ್ಯಾಂಕ್ ಜೊತೆ ಬರ್ತದೆ ನಿಮಗೆ, ಬರೀ 14 ಲಕ್ಷಕ್ಕೆ ಇದು ಕೊಡ್ತೀವಿ. LPT shape ಗಾಡಿ ಇದು, ಬಹಳ ಜನಪ್ರಿಯವಾದ ಗಾಡಿ ಇದು.
ಹ್ಞೂ ಹ್ಞೂ LPT shape.
ಇದ್ರಲ್ಲಿ ಬಾಡಿ ಇದ್ರೇನೆ ನಿಮಗೆ ಮ್ಯಾಕ್ಸಿಮಮ್ 15 ಲಕ್ಷ ಹೇಳ್ತಾರೆ. ಇದು ಟ್ಯಾಂಕರ್ ಕಟ್ಸಿದೀವಿ, ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ ನಿಮಗೆ ಸರ್.
ಮಾಡಲು ಸರ್ ಇದು?
ಇದು 18 ಮಾಡಲು, ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಗಾಡಿ, ಒಳ್ಳೆ ಮಸ್ತ್ ಕಂಡೀಷನ್ ಅಲ್ಲಿ ಇದೆ ಸರ್.
ಇದು ಸಿಂಗಲ್ ಓನರೇ. ಲೋನು ಸರ್ ಇದಕ್ಕೆ?
ಇದಕ್ಕೂ ಲೋನ್ ಅದೇನೆ 10 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್.
10.
ಕಸ್ಟಮರ್ ಜಿನಿಯನ್ ಇದ್ರೆ 11 ಲಕ್ಷ 12 ಲಕ್ಷವರೆಗೂ ಮಾಡಿಸ್ಕೊಬೋದು.
ಓಕೆ, ಅಂದರೆ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಎಲ್ಲ ಚೆನ್ನಾಗಿದ್ರೆ ಅವ್ರಿಗೆ ಚೆನ್ನಾಗಿ ಲೋನ್ ಆಗುತ್ತೆ
ಓಕೆ ಸರ್. ಸರ್ ಇವಾಗ ಈ ಗಾಡಿ
ಸರ್. ಬಹಳ ಕಡಿಮೆ ದುಡ್ಡಲ್ಲಿ ನೀವೊಂದು ಚಿಕ್ಕ ಮರಿ ಆನೆ ಅಂತ ಹೇಳ್ಬೋದು ಈ ಗಾಡಿ. ಮಹೇಂದ್ರದು ಜೀತೋ ಇದಾಗಿರ್ತದೆ, 20 ಮಾಡಲ್ ಗಾಡಿ, ಬರೀ 3,40,000 ಕೊಡ್ತೀವಿ. ಸಿಂಗಲ್ ಓನರ್ ಗಾಡಿ, 50,000 ಕಿಲೋಮೀಟರ್ ಒಳಗಡೆ ಓಡಿದೆ ಸರ್ ಗಾಡಿ ಇದು.
50,000 ಕಿಲೋಮೀಟರ್ ಒಳಗಡೆ.
50,000 ಕಿಲೋಮೀಟರ್ ಒಳಗಡೆ ಓಡಿದೆ, ಡೀಸೆಲ್ ಗಾಡಿ, ಪ್ಯೂರ್ ಡೀಸೆಲ್ ಗಾಡಿ, ಕಂಡೀಷನ್ ಸೂಪರ್ ಆಗಿದೆ ಸರ್.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಸರ್ ಇದು ಗಾಡಿ 30+ ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಪಾಸಿಂಗ್ ಟನ್ ಎಲ್ಲ?
ಇದ್ರದ್ದೆಲ್ಲ ಪಾಸಿಂಗ್ ಟನ್ 1,000 kg ಒಳಗಡೆ.
ಓಕೆ ಸರ್, ಇವಾಗ ಲೋನ್ ಅಂತ ಬಂದರೆ?
ಲೋನ್ ಅಂತ ಬಂದ್ರೆ ಇದು 3 ಲಕ್ಷನೂ ಲೋನೇ ಆಗುತ್ತೆ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ. ಇಲ್ಲ ಅಂದ್ರೆ 2 ಲಕ್ಷ ಅಂತೂ ಎಕ್ಸ್ಪೆಕ್ಟ್ ಮಾಡ್ಬೋದು ಈಸಿಯಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ, 3 ಲಕ್ಷನೂ ಆಗುತ್ತೆ, ಬಟ್ ಅದೇ ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ.
1 ಲಕ್ಷ ಕೊಟ್ಟು ಮಿಕ್ಕಿದ ಲೋನ್ ಮಾಡಿಸ್ಕೋಬೋದು
ಓಕೆ ಸರ್. ಸರ್ ಮತ್ತೊಂದು Intra B10.
sir. Intra V10 ಇದು 22 ಮಾಡಲು, ಸಿಂಗಲ್ ಓನರ್ ಗಾಡಿ, 42,000 ಕಿಲೋಮೀಟರ್ ಓಡಿದೆ ನಿಮಗೆ ಸರ್.
ಹ್ಞೂ ಹ್ಞೂ
4,80,000 ಕೊಡ್ತೀವಿ ಸರ್. ಬಾಡಿ ಇರುವಂತ ಗಾಡಿ, ಐಡೆಕ್ ಬಾಡಿ ಇರುವಂಥದ್ದು ಇದನ್ನು ಸರ್.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಇದು ಮೈಲೇಜ್ 18 ಮೇಲೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಅದು ಡಿಪೆಂಡ್ ಆಫ್ ಲೋಡ್ ಮೇಲೆ ಮೈಲೇಜ್ ಡಿಪೆಂಡ್ ಆಗುತ್ತೆ ಸರ್. ವೆಹಿಕಲ್ ಮಾತ್ರ ಫುಲ್ ನೀಟ್ ಅಂಡ್ ಕ್ಲೀನ್ ಆಗಿದೆ, ಒಳ್ಳೆ ಕಂಡೀಷನ್ ಅಲ್ಲೂ ಇದೆ ಸರ್.
ಓಕೆ, ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ 4,80,000 ಕೊಟ್ಬಿಡ್ತೀವಿ ಸರ್. ಭಾಳ ಕಮ್ಮಿ ಪ್ರೈಸ್ ಮಾರ್ಕೆಟಲ್ಲಿ ನೀವು ನೋಡ್ಬೋದು. ಈ ಥರ ಬಾಡಿ ಇರೋ ವೆಹಿಕಲ್ ನಿಮಗೆ ಕಂಡೀಷನ್ ಆಗಿರೋ ವೆಹಿಕಲ್, ಜಿನಿಯನ್ ಕಂಡೀಷನ್ ಆಗಿರೋದು ಈ ರೇಟ್ಗೆ ಎಲ್ಲೂ ಸಿಗಲ್ಲ.
ಲೋನು ಸರ್ ಎಷ್ಟವರೆಗೂ ಆಗ್ಬೋದು?
ಸರ್ ಇದು 3.5 ಲಕ್ಷವರೆಗೂ ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅವ್ರದ್ದು ಸಿವಿಲ್ ಎಲ್ಲ ಚೆನ್ನಾಗಿರೋ 4 ಲಕ್ಷನೂ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್.
ಓಕೆ, ಅಂದರೆ ಕಡಿಮೆ ಡೌನ್ ಪೇಮೆಂಟಲ್ಲಿ ಕೂಡ ಆಗುತ್ತೆ.
ಕಡಿಮೆ ಡೌನ್ ಪೇಮೆಂಟಲ್ಲೂ ಆಗುತ್ತೆ ಸರ್. ಬಟ್ ನಾವು ಯಾರಿಗೂ ಕಡಿಮೆ ಡೌನ್ ಪೇಮೆಂಟ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳಲ್ಲ, ಯಾಕಂದ್ರೆ ಲೋನ್ ಕಟ್ಬೇಕಾದ್ರೆ ನಿಮಗೆ ತೊಂದರೆ ಆಗೋದು.
ಖಂಡಿತ ಸರ್, ಅದಂತೂ ನಿಜಾನೇ. ಸೊ
ಆದಷ್ಟು ಡೌನ್ ಪೇಮೆಂಟ್ ಜಾಸ್ತಿ ಮಾಡ್ಕೊಳ್ಳಿ, ಗಾಡಿನ ಕಡಿಮೆ EMI ಹಾಕೊಳ್ಳಿ, ಒಂದು ಗಾಡಿ ತಗೊಳ್ಳಿ, ನೆಕ್ಸ್ಟ್ ಇನ್ನೊಂದು ಗಾಡಿಗೂ ಪ್ಲಾನ್ ಮಾಡ್ಕೊಳ್ಳಿ.
ಅದು ಕರೆಕ್ಟೇ sir. Sir next sir Mahindra Supro ಅದು ಕೂಡ ಇರುತ್ತೆ. ನಾನು ನಿಮ್ಗೆ ಅದ್ರ ಬಗ್ಗೆ ಕೂಡ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ.
ಸರ್ ಡೀಸೆಲ್ ಗಾಡಿ ಇದು ಮಹೇಂದ್ರ ಸುಪ್ರೋ.
ಹಾಂ ಹಾಂ
ಒಂದು ನಿಮಿಷ ಸರ್ ನೋಡ್ಕೊಂಡ್ಬಿಡ್ತೀನಿ, ಭಾಳಷ್ಟು ಗಾಡಿ ಇರೋದ್ರಿಂದ ನಮಗೆ ಕನ್ಫ್ಯೂಷನ್ ಆಗ್ಬಿಡ್ತದೆ ಸರ್.
ಓಕೆ. ಹಾಂ ಹಾಂ
22 ಮಾಡಲ್ ಇದಾಗಿರ್ತದೆ.
ಹ್ಞೂ ಹ್ಞೂ
4,20,000ಕ್ಕೆ ಗಾಡಿ ಕೊಡ್ತೀವಿ. ಬರೀ 19,000 ಓಡಿದೆ ಗಾಡಿ ಸರ್. ಇದು ಜಿನ್ನಿಯನ್ ಕಂಡೀಷನ್ ಅಲ್ಲಿ ಇದೆ ಸರ್.
ಓಕೆ.
ಕಂಪನಿ ಗಾಡಿ, ತೊಟ್ಟಿನೂ ನೀವು ನೋಡ್ಬೋದು. ಯೂಸ್ ನಾನ್ ಯೂಸ್ ಗಾಡಿ ಇದು, ಯೂಸ್ ಮಾಡಿಲ್ಲದೆ ಇರುವಂತ ಗಾಡಿ ಇದು.
ಹಾಂ ಹಾಂ
ಬಹಳ ತುಂಬಾ ಚೆನ್ನಾಗಿದೆ ಸರ್ ಗಾಡಿ ಇದು.
ಓಕೆ, ಓನರ್ ಇದು?
ಸರ್ ಸಿಂಗಲ್ ಓನರ್ ಗಾಡಿ, ಸಿಂಗಲ್ ಓನರ್ ಗಾಡಿ ಸರ್.
ಸಿಂಗಲ್ ಓನರೇ. ಮೈಲೇಜ್ ಎಲ್ಲ ಇದು?
ಇದು 20ವರೆಗೂ ಮೈಲೇಜ್ ಬರ್ತದೆ, 20ವರೆಗೂ ಬರ್ತದೆ ಸರ್.
20ವರೆಗೂ. ಪಾಸಿಂಗ್ ಟನ್ ಎಲ್ಲ?
ಇದು 1 ಟನ್ವರೆಗೂ ಹಾಕೊಬೋದು ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಇದಕ್ಕೂ ನಿಮಗೆ ಆಲ್ಮೋಸ್ಟ್ ಒಂದು 3 ಲಕ್ಷ ಲೋನ್ ಆಗುತ್ತೆ.
3 ಲಕ್ಷ ಲೋನ್ ಆಗುತ್ತೆ. ಮತ್ತೊಂದು ಟ್ಯಾಂಕರು.
ಸರ್ ಇನ್ನೊಂದು ಟ್ಯಾಂಕರ್ ನೀವು ನೋಡ್ತಾ ಇರ್ಬೋದು, ಟರ್ಬೋ ಇಂಟರ್ಕೂಲರು 1109 ಗಾಡಿ ಇದಾಗಿರುತ್ತೆ. ಗಾಡಿ ಚಿಕ್ಕದು ಆದ್ರೂ 12,000 ಲೀಟರ್ ನೀರು ಹಾಕ್ಬೋದು. ಆ ಥರ ಟ್ಯಾಂಕರು ನೋಡಿ, 12,000 ಲೀಟರ್ ಟ್ಯಾಂಕರ್ ಮಾಡಿಸಿದೀವಿ.
ಓಕೆ. ಹ್ಞೂ ಹ್ಞೂ
ಭಾಳ ಚೆನ್ನಾಗಿದೆ. ಟೈರ್ ಕಂಡೀಷನ್ ನೀವು ನೋಡ್ತಾ ಇರ್ಬೋದು. ಸಿಂಗಲ್ ಓನರ್ ಗಾಡಿ ಇದಾಗಿರ್ತದೆ. ನಿಮಗೆ ಭಾಳ ಕಮ್ಮಿ ಪ್ರೈಸಿಗೆ ಬೇಕು ಅಂದರೆ ಲೈಫ್ ಟ್ಯಾಕ್ಸ್ ಗಾಡಿ ಇದು. ಬರೀ 12,80,000 ಕೊಡ್ತೀವಿ.
12,80,000.
20,000 ಎದುರುಗಡೆ ಬಂದರೆ ನೆಗೋಷಿಯಬಲ್ ಆಗುತ್ತೆ, ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಇನ್ನೂ ನೆಗೋಷಿಯಬಲ್ ಆಗುತ್ತೆ.
ಬೆಸ್ಟ್ ಪ್ರೈಸ್ ಗಾಡಿ ಅಂತಲೇ ಹೇಳ್ಬೋದು ಸರ್.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು ಸರ್ ಇದಕ್ಕೆ?
ಈ ಗಾಡಿಗೂ ಆಲ್ಮೋಸ್ಟ್ ನಿಮ್ಗೆ 10 ಲಕ್ಷವರೆಗೂ ಆಗುತ್ತೆ, 10 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್.
10 ಲಕ್ಷದವರೆಗೂ ಲೋನ್ ಆಗುತ್ತೆ. ಓಕೆ, ಮಾಡೆಲ್ ಯಾವುದಂದ್ರೆ ಇದು?
ಸರ್ ಇದು ಬಂದು 2016 model, owner single owner
Owner? Single owner ಇದು ಕೂಡ. Okay sir. ಮತ್ತೊಂದು ಗಾಡಿ ಯಾವುದು ಸರ್ ಇದು?
ಸರ್. ಇದು ಬಂದು ಅಲ್ಟ್ರಾ 1518 ಭಾಳ ಕಮ್ಮಿ ಪ್ರೈಸ್ಗಿದೆ. ಕಡಿಮೆ ಪ್ರೈಸಲ್ಲಿ ಯಾರಾದರೂ ಗಾಡಿ ಕೇಳ್ತಾ ಇದ್ರೆ ಅವ್ರು ನೋಡ್ಬೋದು.
ಹ್ಞೂ ಹ್ಞೂ
10 ಟನ್ ಪಾಸಿಂಗ್ ಆಗಿರುತ್ತೆ.
ಹ್ಞೂ ಹ್ಞೂ
ಸಿಂಗಲ್ ಓನರ್ ಗಾಡಿ ಇದೆ. ಅಲ್ಟ್ರಾ 1518 ಭಾಳ ಕಮ್ಮಿ ಪ್ರೈಸಿಗೆ ಕೊಡ್ತೀವಿ ಸರ್ ಗಾಡಿ ಇದು. ಈ ಗಾಡಿ ಬಂದು ನಿಮಗೆ ಸರ್ ನನ್ನ ಪ್ರಕಾರ ನೋಡಿ 1518 19 ಮಾಡಲು 11.5 ಲಕ್ಷಕ್ಕೆ ಕೊಡ್ತೀವಿ ಸರ್. 10 ಟನ್ ಪಾಸಿಂಗ್ ಇರೋ ಗಾಡಿ 11.5 ಲಕ್ಷಕ್ಕೆ ಬರೀ 10 ಟನ್ ಪಾಸಿಂಗ್ ಗಾಡಿ
10 ಟನ್ ಪಾಸಿಂಗ್ ಗಾಡಿ. ಓಕೆ, ಲೋನು ಸರ್?
ಸರ್. ಇದಕ್ಕೆ ಲೋನ್ ಆಲ್ಮೋಸ್ಟ್ 8 ಲಕ್ಷವರೆಗೂ ಲೋನ್ ಆಗುತ್ತೆ ಸರ್.
8 ಲಕ್ಷದವರೆಗೂ ಲೋನ್ ಆಗುತ್ತೆ.
8 ಲಕ್ಷವರೆಗೂ ಆಗುತ್ತೆ. ಒಂದು 7ರಿಂದ 8 ಅಂತ ಇಟ್ಕೊಳ್ಳಿ. ಒಂದು 50,000 ಆ ಕಡೆ ಈ ಕಡೆ ಆದ್ರೂ 20 ಫೀಟ್ ಬಾಡಿ ಬರ್ತದೆ ಸರ್. 10 ಟನ್ವರೆಗೂ ಹಾಕ್ಬೋದು ವೆಯ್ಟ್ ಇದು. ಗಾಡಿ ನೋಡ್ತಾ ಇರ್ಬೋದು, ಸೂಪರ್ ಕಂಡೀಷನ್ ಅಲ್ಲಿ ಇದೆ ಗಾಡಿ
ಓಕೆ. ಹ್ಞೂ ಹ್ಞೂ ಓಕೆ ಸರ್. ಸರ್ ಮತ್ತೊಂದು ಗಾಡಿ.
ಸರ್. ಇದು ನೋಡ್ತಾ ಇರ್ಬೋದು, ಅಲ್ಟ್ರಾ T16 21 ಮಾಡಲು, 10 ಟನ್ ಪಾಸಿಂಗು, 15 ಲಕ್ಷ ಆಗುತ್ತೆ ಸರ್ ನಿಮಗೆ.
ಹ್ಞೂ
ಸಿಂಗಲ್ ಓನರ್ ಗಾಡಿ.
ಓಕೆ.
ಈ ಗಾಡಿ ನೋಡ್ತಾ ಇರ್ಬೋದು ನೀವು, ಟಾಟಾದು ಎಷ್ಟು ಚೆನ್ನಾಗಿದೆ ಅಂದ್ರೆ 6 ಕಾರು ಹೊಸ ಟೈರ್ ಇದೆ, ವಿತ್ ಇನ್ಶೂರೆನ್ಸ್ ಗಾಡಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀವಿ ಸರ್. 20 ಫೀಟ್ ಗಾಡಿ ಇದು
ಓಕೆ, ಪಾಸಿಂಗ್ ಟನ್ ಸರ್ ಇದ್ರದ್ದು?
ಸರ್. 10 ಟನ್ ಪಾಸಿಂಗ್ ಬರ್ತದೆ ಸರ್ ಇದು.
10 ton passing.
But ಇದ್ರ ಮೇಲೆ ಎಷ್ಟಾದ್ರೂ ಹಾಕೊಬೋದು ಸರ್, ಅವ್ರ ಕೆಪಾಸಿಟಿ. ಒಬ್ರ ಮೇಲೆ ಇನ್ನೊಬ್ರು, ಇನ್ನೊಬ್ರ ಮೇಲೆ ಇನ್ನೊಬ್ರು, ಎಷ್ಟು ಬೇಕಾದ್ರೆ ಹಾಕೋಬೋದು.
ಓಕೆ, ತಪ್ಪಾಯಿತು ಸರ್ ಇದು <laughs> ಗೂಡ್ಸ್ ಅಂತೇಳಿ. ಓಕೆ, ಲೋಡು ವೆಯ್ಟ್.
ಅದೇ ಸರ್ ವೆಯ್ಟು.
ಹಾಂ ಮೈಲೇಜ್ ಎಲ್ಲ ಸರ್ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದೆಲ್ಲ?
ಸರ್ ಇದರೆಲ್ಲ ಒಂದು 8 10 ಆ ಥರ ಮೈಲೇಜ್ ಬರ್ತದೆ ಸರ್ ಇದು.
8-10 ಮೈಲೇಜ್ ಬರುತ್ತೆ. ಪ್ರೈಸ್ ಏನಂದರೆ ಇದು?
ಸರ್ ನಿಮಗೆ ಈ ಗಾಡಿ ನಿಮಗೆ 15 ಲಕ್ಷ ಕೊಟ್ಬಿಡ್ತೀವಿ ಸರ್.
ಓಕೆ, ಲೋನು ಸರ್ ಇದಕ್ಕೆ?
ಸರ್ ಇದಕ್ಕೆ ಲೋನು ನಿಮಗೆ 10 ಲಕ್ಷ ಚಿಲ್ಲರೆವರೆಗೂ ಲೋನ್ ಆಗುತ್ತೆ.
ಹಾಂ ಹಾಂ
10 ಲಕ್ಷ ಅಂತ ಅನ್ಕೊಳ್ಳಿ ಸರ್, ಪ್ರೊಫೈಲ್ ಚೆನ್ನಾಗಿದ್ರೆ 11 ಲಕ್ಷ ಲೋನ್ ಆಗುತ್ತೆ.
ಓಕೆ ಸರ್, ಡೀಟೇಲ್ ಅಂತ ಎಲ್ಲನೂ ಕೊಟ್ಬಿಡೋ ಸರ್. ನಿಮ್ಮ ಈ ಶೋರೂಮ್ ಎಲ್ಲಿ ಸರ್ ಬರುತ್ತೆ ಇದು?
ಹೌದು ಸರ್, ಇಡೀ Karnataka ದಲ್ಲಿ ನಮ್ದು ಒಂದೇ ಶೋರೂಮ್ ಇರೋದು Car Expert. ನೀವು ನೋಡ್ತಾ ಇರ್ಬೋದು, ಪ್ಯಾನ್ ಇಂಡಿಯಾ ಕಂಪ್ನಿ ಇದಾಗಿರ್ತದೆ. Karnataka ಕ್ಕೆ ನಂಬರ್ 1 ಕಂಪ್ನಿ. ಗೂಡ್ಸ್ ಗಾಡಿಗಳೆಲ್ಲ ವೆರೈಟಿ ನಮ್ಮ ಹತ್ರ ಸಿಗುತ್ತೆ, ಅದು ಕಡಿಮೆ ಬೆಲೆನಲ್ಲಿ. ಈ ಕಂಪ್ನಿ ನೋಡಬೇಕು ಅಂತಂದ್ರೆ ನೀವು ಗೂಗಲಲ್ಲಿ ಹಾಕಿದ್ರು ಇಲ್ಲಿ ಕರ್ಕೊಂಡ್ಬರ್ತದೆ. ಇಲ್ಲ ಅಂದ್ರೆ ಕೆಂಗೇರಿ ಉಪನಗರ ಸರ್, ಸಿಂಪಲ್ ಆಗಿ ಬನ್ನಿ, Car Expert ಎಲ್ಲಿದೆ ಅಂತ ಯಾರನ್ನಾದ್ರೂ ಕೇಳಿ ಕರ್ಕೊಂಡ್ಬರ್ತಾರೆ. ವಿಶ್ವೇಶ್ವರಯ್ಯ ಲೇಔಟಲ್ಲಿ ಇದೆ ಗಾಡಿ ಇದು, 100 ಫೀಟ್ ರೋಡು.